ಹಾಯ್, ಹಲೋ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. Bell icon button, all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್, ಭೂಮಿ ಇಬ್ರು ಕೂಡ ಡ್ಯೂಟಿಗೆ ಹೊರಟಿರ್ತಾರೆ. ಹೊರಟಿರ್ಬೇಕಾದ್ರೆ ಅಲ್ಲೆಲ್ಲೋ ಒಂದ್ ಕಡೆ ಶೂಟಿಂಗ್ ನಡೀತಾ ಇರ್ತದೆ. ಆ ಶೂಟಿಂಗ್ ನಡೀತಾ ಇದ್ರೆ ಭೂಮಿ, "ಸಾಹೇಬ್ರೆ, ಶೂಟಿಂಗ್, ಶೂಟಿಂಗ್, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ" ಅಂತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, "ಲೇ ಮೆಂಟ್ಲು, ಇದು ಶೂಟಿಂಗ್ ನೋಡೋ ಸಮಯನ ಇದು? ಡ್ಯೂಟಿಗೆ ಟೈಮ್ ಆಗ್ತಾ ಇದೆ ನನಗೆ, ನಡಿ." ಸತ್ಯಾನಂದ ಹೇಳ್ತಾರೆ, "ತಾಳು ಅಜಿತ." ಆದ್ರೂ ಕೂಡ ನಿಂತ್ಕೊಳ್ತಾರೆ ಅಜಿತ್. ನಿಂತ್ಕೊಂಡಾಗ ಮೂವರು ಕೂಡ ನಿಂತ್ಕೊಳ್ತಾರೆ. ಹಾಗೆ ಬೈಕ್ ಒಂದ್ ಕಡೆ ನಿಲ್ಸ್ಕೊಂಡು ನಿಂತ್ಕೊಂಡ್ರೆ ಭೂಮಿ ಇದ್ದವಳು ಅಷ್ಟರಲ್ಲಿ ಈ ಭವಿಷ್ಯ ನೋಡ್ದಿರೋ ಕುಮಾರ ಕಂಡು ಬಿಡ್ತಾನೆ. "ಸಾಹೇಬ್ರೆ, ಸಾಹೇಬ್ರೆ, ಕುಮಾರ, ಕುಮಾರ, ಅಲ್ಲೋಡಿ, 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 ಭಿಕ್ಷುಕ, ಭಿಕ್ಷುಕ" ಅಂತಾಳೆ ಮೊದಲು. "ಏನ್ ಲೇ ಮೆಂಟ್ಲು, ದಿನ ಬೆಳಗಾದ್ರೆ ಭಿಕ್ಷುಕರು ನೋಡ್ತಾ ನೋಡ್ತಾನೆ ಇರ್ತೀವಿ, ಇವತ್ತಿನ ಆಶ್ಚರ್ಯವಾಗಿ ಭಿಕ್ಷುಕ ಭಿಕ್ಷುಕ ಅಂತೀಯಲ್ಲ, ಅದೇ ಭಿಕ್ಷುಕನ್ ನೋಡ್ ಹಂಗಾಡ್ತಿದೀಯಾ?" ಭೂಮಿ ಹೇಳ್ತಾಳೆ, "ಸಾಹೇಬ್ರೇ, ಅದಲ್ಲ, ದಡ್ರಂಗಾಡ್ತಿಲ್ಲ ನೀವು, ದೊಡ್ಡ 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 ನೋಡಿ ಅಲ್ಲಿ ಸ್ವಲ್ಪ." ಅಜಿತ್ ನೋಡ್ತಾನೆ, "ನೋಡ್ದೆ, ಏನೀಗ?" ಭೂಮಿ ಹೇಳ್ತಾರೆ, "ಈಗ್ಲೂ ಗೊತ್ತಾಗ್ಲಿಲ್ವ ನಿಮ್ಗೆ? ಕುಮಾರ ಭವಿಷ್ಯ ಕೊನಿಲ್ಲ ಜ್ಯೋತಿಷ್ಯ, ನಾವಿಬ್ರು ದೂರ ದೂರ ಇರ್ಬೇಕು ಅಂತ ಅಜ್ಜಿ ಅಪ್ಪು ಕರ್ಸಿದ್ರಲ್ಲ ಅವನು." ಅಜಿತ್ ಕೂಲಿಂಗ್ ಗ್ಲಾಸ್ ಹಾಕಿರ್ತಾನೆ, ತೆಗೆದ್ಬಿಟ್ಟು ನೋಡ್ತಾನೆ, "ಹೌದೇ, ಇವನು, ತಾಳು" ಅಂತ ಹೇಳಿ ಕರೆದ್ಬಿಟ್ಟು ತನಿಖೆ ಶುರು ಮಾಡ್ತಾನೆ. "ಏನು ನೀನು, ಯಾರು ನಿನ್ಗೆ ಹೇಳಿದ್ದು ಹಂಗೆಲ್ಲ ನಾಟಕ ಆಡಕ್ಕೆ, ನಾವಿಬ್ರು ದೂರವಾಗಿರ್ಬೇಕು ಅಂತ ಹೇಳಿ? ಯಾರು ಹೇಳಿದ್ದು ಹೇಳ್ತೀಯೋ ಇಲ್ಲ ಸ್ಟೇಷನಿಗೆ ಕರ್ಕೊಂಡೋಗಿ ನಾಲ್ಕು ತದಕ್ಲೋ?" ಅದು ಕೇಳ್ತಾನೆ ಕುಮಾರ. "ಇಲ್ಲ, ಇಲ್ಲ ಸರ್, ಇಲ್ಲ ಸರ್, ಹಂಗೆಲ್ಲ ಮಾಡ್ಬೇಡಿ ಸರ್, ದಯಮಾಡಿ. ನಾನು ಅಭಿನಯ ಮಾಡೋನು ಸರ್, ನಾನೊಬ್ಬ ಕಲಾವಿದ." ಅದಕ್ಕೆ ಅಜಿತ್ ಹೇಳ್ತಾನೆ, "ಕಲಾವಿದನಾದ್ರೆ ನೀನು ಅಭಿನಯ ಮಾಡ್ಕೊಂಡು ನಿಂದು ನೀನು ನೋಡ್ಕೋಬೇಕು. ಅದು ಬಿಟ್ಟು ನೀನು ಯಾರಿಗೂ ಮೋಸ ಮಾಡಕ್ ಹೆಂಗಯ್ಯ ಹೋಗ್ತೀಯ ನೀನು?" ಅದಕ್ಕೆ ಕುಮಾರ್ ಹೇಳ್ತಾನೆ, "ಇಲ್ಲ ಸರ್, ನಾನಲ್ಲ, ನಿಮ್ಮ ತಂಗಿ ಮತ್ತೆ ನಿಮ್ಮ ಅಜ್ಜಿ ಈ ತರ ನೀನು ಅಭಿನಯ ಮಾಡ್ಬೇಕು ಅಂತ ಕೇಳ್ಕೊಂಡ್ರು, ಹಾಗಾಗಿ ಬಂದು ಅಭಿನಯ ಮಾಡಿದೆ ಸರ್ ಅಷ್ಟೇ. ನನಗೆ ಅಭಿನಯದ ಗೀಳಿಂದ ಹಂಗ್ ಮಾಡಿದೆ ಸರ್. ಅದಕ್ಕೆ ಅಜಿತ್ ಹೇಳ್ತಾನೆ, "ಹಂಗಾದ್ರೆ ನಾನೊಂದು ಡೈಲಾಗ್ ಹೇಳ್ತೀನಿ, ಹೇಳ್ತೀಯಾ?" "ಆಯ್ತು ಸರ್, ನೀವೇನ್ ಹೇಳಿದ್ರು ಹೇಳ್ತೀನಿ" ಅಂತ ಕುಮಾರ ಅಂತಾನೆ. ಅದಕ್ಕೆ ಅಜಿತ್ ಹೇಳ್ತಾನೆ, "ಸರಿ ಹಾಗಾದ್ರೆ ಬಾ ಮನೆಗೆ." ಮನೆಗೆ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದ್ಬಿಟ್ಟು ಅಷ್ಟರಲ್ಲಿ ಅಜಿತ್ ಬೆಳಗ್ಗೆ ಹೋಗ್ತಾ ಟೀ ಕುಡಿತಾ ಕೂತಿರ್ತಾರೆ ಎಲ್ಲ. ಕುಡಿತಾ ಕೂತಿರ್ಬೇಕಾದ್ರೆ ದೇವಯಾನಿನ ಗುರಾಯಿಸ್ಕೊಂಡು ನೋಡ್ತಾನೆ. ಯಾಕೆಂದ್ರೆ ಅವ್ನಿಗೆ ಸಿಕ್ಕಾಕೊಳ್ಳಿಲ್ವಲ್ಲ, ಎಷ್ಟು ಪ್ರಯತ್ನ ಪಟ್ಟರು ಕೂಡ ಮಿಂಚ್ಕೊಬಿಟ್ಲಲ್ಲ ಅನ್ನೋ ಅಂತ ಸಿಟ್ಟು ಅವ್ನಿಗೆ ಇದ್ದೇ ಇದೆ, ಭೂಮಿಗೆ ಮಾಡ್ದಂತ ಅಪಾಯನ. ಹಾಗಾಗಿ ದೇವಯಾನಿಗೆ ಜಂಗಾಬಲ್ವೇ ಹುಡುಗೋಯ್ತದೆ. ತಕ್ಷಣ ಟೀ ಲೋಟ ಇಟ್ಬಿಟ್ಟು ಓಡೋಯ್ತಾಳೆ ಅವಳು ಅಶ್ವಿನಿನ ಕರ್ಕೊಂಡು ಮಾಡಿಬೇಕೆ. ಕರ್ಕೊಂಡು ಹೋಗ್ಬಿಟ್ಟು, "ಅಶ್ವಿನಿ ನೋಡು, ನನ್ನ ಮೇಲೆ ಅಜಿತನಿಗೆ ಸಂಪೂರ್ಣ ಅನುಮಾನ ಬಂದಿದೆ. ಅವ್ನು ನೋಡೋ ನೋಟ ಎಲ್ಲ ನೋಡ್ತಾ ಇದ್ರೆ ನನಗೂ ಒಂಥರ ಕಸಿವಿಸಿ ಆಗ್ತಾ ಇದೆ. ಇದಕ್ಕೇನಾದ್ರೂ ಒಂದು ಪ್ಲಾನ್ ಮಾಡ್ಲೇಬೇಕು." ಅದಕ್ಕೆ ಅಶ್ವಿನಿ ಅಂತಾಳೆ, "ಮೇಡಮ್, ಈ ಪ್ಲಾನ್ ಹಂಗಿರ್ಲಿ, ಆಮೇಲೆ ಇದನ್ನ ನೋಡಿದ್ರಾಯ್ತು, ಇದಕ್ಕೂ ಒಂದು ಪರಿಹಾರ ಕೊಡ್ತೀನಿ. ಮೊದ್ಲು ರಾಮಣ್ಣನ ಕತೆ ಮುಗ್ಸೋದ್ ನೋಡೋಣ" ಅಂತ ಹೇಳ್ತಾರೆ. ಈ ಪಾಪಿಗಳಿಬ್ರು ಕೂಡ ಸೇರ್ಕೊಂಡು ಎಲ್ರನ್ನೂ ಮುಗ್ಸೋಕೆ ಬಂದಿದ್ದಾರೆ. ಆದ್ರೆ ಇವನ್ ರಾಮಣ್ಣನಿಗೂ ಕೂಡ ಮುಖಕ್ಕೆ ಪರ್ದೆ ಕವ್ದಿದೆ, ಆಯ್ತಲ್ಲ, ಪೊರೆ ಕವ್ದಿದೆ. ಶ್ರವಣನಿಗೂ ಪೊಲೀಸ್ ಆಫೀಸರ್ ಆದ್ರೂ ಕೂಡ ಆತನಿಗೂ ವಿವೇಕ ವಿವೇಚನೆ ಏನೂ ಇಲ್ಲ.
ಒಂದು ತಪ್ಪಾಗಿದೆ ಅಂದಾಗ ಈ ತಪ್ಪು ಎಲ್ಲಿ ನಡೀತಾ ಇದೆ, ಏನು ಎತ್ತ ಅಂತ ಹೇಳಿ ಮುಖ ನೋಡಿದ ತಕ್ಷಣ ಕಂಡುಹಿಡಿತಕ್ಕಂಥವ್ರು ಇರ್ಬೇಕಾದ್ರೆ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಹೀಗೆ ಸುಮ್ಮನೆ ಇದ್ದಕ್ಕಿದ್ದಂಗೆ ಇವ್ರನ್ನೆಲ್ಲರನ್ನೂ ಒಪ್ಕೊಂಡಿದ್ದಾರೆ ಅಂದ್ರೆ ಕೂಡ ಇದು ಕೂಡ ಆಶ್ಚರ್ಯನೇ. ಈ ಎಲ್ಲದರ ನಡುವೆ ಇಲ್ಲಿ ಅಜಿತ್ ಕರ್ಕೊಂಡ್ ಬರ್ತಾರೆ. ಅಜಿತ್ ಕರ್ಕೊಂಡ್ ಬಂದು ಹೊರಗಡೆ ನಿಲ್ಲಿಸ್ತಾನೆ. ಹೊರಗಡೆ ನಿಲ್ಲಿಸ್ಬಿಟ್ಟು ಒಳಕ್ ಬರ್ತಾನೆ. ಅಷ್ಟರಲ್ಲಿ ಅಪ್ಪು ಮತ್ತೆ ಅಜ್ಜಿ ಮಾತಾಡ್ಕೊತಾ ಇರ್ತಾರೆ. ಅಜ್ಜಿ, ಕುಮಾರ್ ರಾಮನ್ ಕೈಲಿ ಸರಿಯಾಗಿ ಹೇಳ್ಸಿದೀವಲ್ವ ಜ್ಯೋತಿಷ್ಯನ, ಇನ್ನೂ ಏನಾರು ಇನ್ನೂ ಸರಿ ಮಾಡ್ಬೇಕು ಕಣಜ್ಜಿ. ಅದಕ್ಕೆ ಹೇಳ್ತಾ ಅಜ್ಜಿ, ಮೂನೆ ಸರಿಯಾಗಿ ಮಾಡ್ಸಿದೀಯ, ಸುಮ್ಮನೆ ಆಯ್ತಾ, ಇನ್ ಬಿಡೋದು ಬೇಡ ಇವ್ರನ್ನ, ಹಿಂದಿಂದನೇ ಕಾಯಿನ ಕಾವಲು. ಅಷ್ಟ್ರಲ್ಲಿ ಅಜಿತ್ ಭೂಮಿ ಕರ್ಕೊಂಡ್ ಬರ್ತಾನೆ. ಏನಜ್ಜಿ ಅಪ್ಪು, ನಾವು ಇನ್ನು ಎಷ್ಟು ದಿನ ದೂರ ಇರ್ಬೇಕಾಗುತ್ತೆ ನಾವು? ಅಷ್ಟರಲ್ಲಿ ಅಜ್ಜಿ ಇದ್ದವಳು, ಏನ್ ನಾನು ಏನ್ ಹೇಳಿದ್ದು ನಾನು ನಿನಗೆ, ದೂರ ದೂರ ಇರ್ಬೇಕು ಅಂತ ಅಲ್ವಾ, ಅಜ್ಜಿತನ್ ಮುಟ್ಟಿಸ್ಕೋಬಾರ್ದು ಅಂತ ಅಲ್ಲ ಹೇಳಿದ್ದು, ನೀನ್ ಅಂಟ್ಕೊಂಡು ಅಂಟ್ಕೊಂಡೆ ಬರ್ತೀಯಲ್ಲ ನೀನು, ನಾಚಿಕೆ ಆಗಲ್ವಾ ನಿನ್ಗೆ? ಅದ ತಕ್ಷಣ ಅಜಿತ್ ಇದ್ದನು, ಅಜ್ಜಿ ಅದಾಗಿರ್ಲಿ, ಇನ್ನು ಎಷ್ಟು ದಿನ ಈ ನಾಟಕ ನಿಮ್ದು ಮತ್ತೆ ಅಪ್ಪುದು, ನಾವಿಬ್ರು ಬೇರೆ ಬೇರೆ ಇರ್ಬೇಕು ಅಂತ ಹೇಳಿ ಹೇಳಿ ನೋಡೋಣ ಎಷ್ಟು ದಿನ ನಾಟಕ. ಹಾಗಂದಾಗ ಅಜ್ಜಿ ಇದ್ದವಳು, ಏನ್ ನಾಟಕ, ನೀವು ದೂರ ಇರ್ಬೇಕು ಅಷ್ಟೇ. ಅದಕ್ಕೆ ಅಜ್ಜಿ, ಆಯ್ತು ಅಜ್ಜಿ ಇರ್ತೀವಿ, ಇನ್ನು ಎಷ್ಟು ದಿನ ಹೇಳಿ? ಎಷ್ಟು ದಿನ ಅಂತ ಅಂದ್ರೆ ಕುಮಾರ ಸ್ವಾಮಿಯವರು ಹೇಳಿದ್ವರೆಗೂ ಕೂಡ ನೀವಿರ್ಬೇಕು ದೂರ ದೂರ. ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದಾ, ಹಾಗಾದ್ರೆ ಸ್ವಾಮಿಗಳು ಈಗ ನಾವು ಇರ್ಬೋದು ಹತ್ತತ್ರ ಅಂತ ಅಂದ್ರೆ ನೀವು ಒಪ್ಕೊಳ್ತೀರಾ? ಅದಕ್ಕೆ ಅಜ್ಜಿ ಅಪ್ಪು ಅಂದ್ರೆ, ಹ್ಞೂ ಆಗ್ಬೋದು, ಅವ್ರು ಏನಾದ್ರು ಒಪ್ಪಿದ್ರೆ ಆಗ್ಬೋದು, ಅವ್ರು ಒಪ್ಬೇಕಲ್ಲ, ಆಯ್ತು ಇರಿ ಸ್ವಲ್ಪ ಅಂತೇಳಿ ಅಜಿತ್ ಹೊರಗೆ ಹೋಗ್ಬಿಟ್ಟು ಕರ್ಕೊ ಬರ್ತಾರೆ. ಏನ್ ಸ್ವಾಮಿಗಳೇ, ನಾವು ದೂರ ದೂರ ಇರ್ಬೇಕಾ? ಅದಕ್ಕೆ ತಕ್ಷಣ ಕುಮಾರ ಇದ್ದವ, ಇಲ್ಲ ಸರ್, ಹಂಗೇನಿಲ್ಲ ಸರ್, ನೀವು ನಿಮ್ಮ ಗ್ರಹಗತಿ ಎಲ್ಲ ಚೆನ್ನಾಗೇ ಇದೆ ಸರ್, ನೀವಿಬ್ರು ಜೊತೆ ಜೊತೆನಲ್ಲೇ ಇರ್ಬೋದು, ನೀವಿಬ್ರು ಮುಟ್ಕೋಬೋದು ಸರ್, ಹಂಗೇನಿಲ್ಲ ಹಾಗಂತ ಹೇಳ್ತಿದ್ದಾಗೇನೆ ಅಜಿತ್ತಿಗೆ ಬಹಳ ಸಿಟ್ಟು ಬರ್ತದೆ. ಅಜ್ಜಿ ಅಪ್ಪು ಕಡೆ ನೋಡ್ಕೊಂಡು, ಅಜ್ಜಿ ನೀವು ದೊಡ್ಡವರು ಅಂತ ಹೇಳಿ ಮರ್ಯಾದೆ ಕೊಟ್ಕೊಂಡು ನಾನು ಸುಮ್ಮನಿದ್ದೆ, ನೀವಿಂತ ಕೆಲಸ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಲ್ಲ, ಮೊಮ್ಮಗ ಸೊಸೆ ಮೊಮ್ಮಗಳು ಚೆನ್ನಾಗಿರ್ಬೇಕು ಅಂತ ಬಯಸೋ ಅಂತ ಈ ವಯಸ್ಸಲ್ಲಿ ನೀವೀಗ ಮಾಡಿದಿರಲ್ಲ, ಸರಿನಾ ಹೇಳಿ ನೋಡಿ. ಒಂದು ಮಾತು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಾನು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿರೋ ನನ್ನ ಹೆಂಡತಿ ಭೂಮಿನ ಯಾರೇ ಬಂದ್ರೂ ಕೂಡ ನಮ್ಮಿಬ್ಬರನ್ನ ದೂರ ಮಾಡೋಕ್ಕಾಗೋದೂ ಇಲ್ಲ, ನಾನು ಇವಳನ್ನ ಬಿಟ್ಟು ದೂರ ಇರೋದೂ ಇಲ್ಲ, ಇದು ತಿಳ್ಕೊಬಿಡಿ ನೀವು ಅಂತ ಹೇಳಿ ಹೇಳ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದ.